ನಮಸ್ಕಾರ. ನಮ್ಮ ಬದುಕಿಗೆ ಹಣ ಬಹಳ ಬಹಳ ಮುಖ್ಯ ಆಗ್ತದೆ. ಹಣದ ಬಗ್ಗೆ ಯಾರೇ ಏನೇ ನೀತಿಗಳಿರಬಹುದು, ಏನೇ ಮಾತಾಡ್ಬೋದು, ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ, ಅದು ಇದು ಬೇಕಾದ ಹೇಳ್ಬೋದು. ಆದರೆ ಹಣವಿಲ್ಲದೆ ಜೀವನದ ಸೊಗಸು ಸವಿಯಕ್ಕೆ ಸಾಧ್ಯನೇ ಇಲ್ಲ. ಹಣ ಜೀವನಕ್ಕೆ ಬಹಳ ಮುಖ್ಯ. ಹಂಗಂತೇಳಿ ಹಣದೇ ಜೀವನ ಅಲ್ಲ, ಅದನ್ನು ನಾವು ಅರ್ಥ ಮಾಡ್ಕೋತೇವೆ. ಇದು ಹೆಂಗದಂದ್ರ, ಹಣವಿಲ್ಲದೆ ಜೀವನ ಇಲ್ಲ, ಮತ್ತು ಜೀವನ ಇಲ್ಲದೆ ಹಣನೂ ಇಲ್ಲ. ಅಷ್ಟು ಒಂದಕ್ಕೊಂದು ಸೇರ್ಕೊಂಡ್ಬಿಟ್ಟತಿ, ಒಂದ್ರ ಮೇಲೆ ಒಂದು ಅವಲಂಬನೆ ಇದೆ. ಹಣ ಅಂದ್ರೆ ಇಲ್ಲಿ ನಾವು ಸಂಪತ್ತು, ಅದು ನಮ್ಮ ಅನ್ನದ ಸಂಪತ್ತಾಗಿರ್ಬೋದು, ದ್ರವ್ಯದ ಸಂಪತ್ತಾಗಿರ್ಬೋದು, ಭೂಮಿಯ ಸಂಪತ್ತಾಗಿರ್ಬೋದು, ಇನ್ನಿತರ ಯಾವುದೋ ರೀತಿಯ ಸಂಪತ್ತಾಗಿರ್ಬೋದು, ಬೇಕೇ ಬೇಕು. ಹಸಿವನ್ನ ನೀಗಿಸ್ಕೊಳ್ಬೇಕಂದ್ರ ಅನ್ನ ಬೇಕು, ಅನ್ನ ಬೇಕಂದ್ರ ಹಣ ಬೇಕು. ಅನ್ನನೂ ಕೂಡ ಒಂದು ಸಂಪತ್ತೇ. ಈ ಹಣದಿಂದ ನಮ್ಮ ಕೊಳ್ಳುವ ಶಕ್ತಿ ಹೆಚ್ಚಿಗೆ ಆಗ್ತದಂತೇಳಿ ಎಲ್ಲರಿಗೂ ಗೊತ್ತಿದ್ದಿದ್ದೆ. ಸೌಲಭ್ಯಗಳನ್ನು ನಾವು ಪಡ್ಕೋಕ್ ಸಾಧ್ಯ ಆಗ್ತದೆ ಅನ್ನೋದನ್ನು ಗೊತ್ತಿದ್ದಿದ್ದೆ. ಮತ್ತು ಜೀವನದಲ್ಲಿ ಒತ್ತಡ ನಿರ್ವಹಣೆಯ ಮೇಲೆ ಹಣದ ಪ್ರಭಾವ ಬಹಳ ಅದ. ಹಣದ ಕೊರತೆ ಆಗಕತ್ತು ಬದುಕಿಗೆ ಜೀವನದ ಒತ್ತಡ ಮಟ್ಟ ಏರಕ್ ಶುರುವಾಯ್ತು. ಕುಟುಂಬದಲ್ಲಿ, ಸಮಾಜದಲ್ಲಿ ನಮ್ಮ ಮೌಲ್ಯ ಬೆಲೆ ಏನದ ಅದು ನಿರ್ಧಾರ ಆಗೋದು ಕೂಡ ಒಂದಿಷ್ಟು ಹಣದ ಮೇಲೆ. ಎಲ್ಲವೂ ಹಣದ ಮೇಲೆ ನಿರ್ಧಾರ ಆಗಲ್ಲ, ಆದ್ರೆ ಹಣದ ಪಾತ್ರ ಒಂದಿಷ್ಟು ಇದ್ದೇ ಅದು. ನಾವು ಹಣವನ್ನ ಒಂದಿಷ್ಟು ಮಟ್ಟಿಗೆ ಸಂಗ್ರಹಿಸುವವರೆಗೂ ಯಾವುದೂ ವಿಚಾರ ಮಾಡ್ಕೋ ಅವಶ್ಯಕತೆ ಇಲ್ಲ. ನಮ್ಮ ದುಡಿಮೆಯಿಂದ ಪ್ರಾಮಾಣಿಕವಾಗಿ ನಾವಿಷ್ಟು ಸಂಗ್ರಹಿಸುವವರೆಗೂ ಹಣದ ಬಗ್ಗೆ ಯಾರೇ ಏನೇ ತಲೆ ಕೆಡಿಸ್ಕೋಬಾರದು. ಯಾಕಂದ್ರೆ ಒಂದಿಷ್ಟು ನಮ್ಮ ಬದುಕಿಗೆ ಹಣ ಬೇಕೇ ಬೇಕು. ಆದಷ್ಟು ನಾವು ನ್ಯಾಯಯುತ ಮಾರ್ಗದಲ್ಲಿ ಸಂಗ್ರಹಿಸಲೇಬೇಕು. ಸಂಗ್ರಹಿಸಿದ ನಂತರ, ಹಣವನ್ನು ಸಂಗ್ರಹಿಸಿದ ನಂತರ ಆವಾಗ ಎಲ್ಲ ವಿಚಾರಗಳೇನು ತಗೊಳ್ಳಿ, ನೀತಿ ಬೋಧನೆಗಳೇನದಾವ ಅವುಗಳನ್ನು ನಾವು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ. ಆವಾಗ ಅದು ಕರೆಕ್ಟ್ ಆಗ್ತದೆ, ಸರಿ ಆಗ್ತದೆ. ನಾವು ಜೀವನದಲ್ಲಿ ಹಣವನ್ನ ಗಳಿಸ್ತೀವಿ, ಆದ್ರೆ ಹಣದಿಂದ ಜೀವನವನ್ನು ಗಳಿಸಕ್ ಸಾಧ್ಯ ಇಲ್ಲ.
ನಮ್ಮ ಆರೋಗ್ಯವನ್ನ ಬಲಿ ಕೊಟ್ಟು, ಜೀವನದ ಸಮಯವನ್ನ ಬಲಿ ಕೊಟ್ಟು ಹಣವನ್ನ ಸಂಗ್ರಹಿಸ್ತಾ ಹೋಗ್ತೀವಿ. ಆದರೆ ಸಂಗ್ರಹಿಸಿದ ಹಣದಿಂದ ನಮ್ಮ ಜೀವನವನ್ನ ಮತ್ತೆ ನಾವು ಪಡೀಲಿಕ್ಕಾಗಲ್ಲ. ಜೀವನದ ಸಮಯವನ್ನು, ಒಂದು ಕ್ಷಣವನ್ನು ನಾವು ಖರೀದಿ ಮಾಡೋಕ್ಕಾಗಲ್ಲ. ಅದನ್ನು ನಾವು ನೆನ್ಪಿಟ್ಕೋಬೇಕಷ್ಟೆ. ಈ ನೆನ್ಪಿಟ್ಕೊಂಡೇವಂದ್ರ ಹಣ ಸಂಗ್ರಹಿಸುವ ದಾರಿಯಲ್ಲಿ ನಾವು ಹಣಕ್ಕೆ ಎಷ್ಟು ಬೆಲೆ ಕೊಡ್ತೀವಿ, ಅಷ್ಟೇ ಬೆಲೆ ಸಮಯಕ್ಕೂ ಕೊಡ್ತೀವಿ, ಜೀವನಕ್ಕೂ ಕೊಡ್ತೀವಿ. ಇದು ನಮ್ಗೆ ಅರ್ಥ ಆಯ್ತು ಅಂದ್ರ, ಯಾಕಂದ್ರೆ ಇಲ್ಲಿ ನಾವು ಹಣಕ್ಕೂ ಬೆಲೆ ಕೊಡಬೇಕಾಗ್ಯದ, ಜೀವನಕ್ಕೂ ಬೆಲೆ ಕೊಡಬೇಕಾಗ್ಯದ, ಮತ್ತ ಸಮಯಕ್ಕೂ ಬೆಲೆ ಕೊಡಬೇಕಾಗ್ಯದ. ಇವುಗಳ ಸುಂದರ ಸಮ್ಮಿಶ್ರಣವನ್ನ ನಾವು ಮಾಡ್ಕೊಂಡಾಗ ಮಾತ್ರ ನಮ್ಮ ಬದುಕಲ್ಲಿ ಒಂದಿಷ್ಟು ಗೌರವ, ನೆಮ್ಮದಿ, ಒಂದಿಷ್ಟು ಖುಷಿ ಇರ್ತದೆ. ನಮಗಾಗಿ ನಾವು ಸಮಯ ಕೊಡಬೇಕು, ಕುಟುಂಬಕ್ಕಾಗಿ ಸಮಯ ಕೊಡಬೇಕು, ನಮ್ಮ ಆತ್ಮೀಯರಿಗಾಗಿ ನಾವು ನಮ್ಮ ಸಮಯವನ್ನು ಕೊಡಲೇಬೇಕು. ಜೊತೆಗೆ ಹಣ ಗಳಿಸಲು ನಮ್ಮ ಸಮಯವನ್ನು ನಾವು ಸಮರ್ಪಿಸಬೇಕು. ಎಲ್ಲ ಸಮಯವನ್ನು ಬರೀ ಹಣ ಗಳಿಸಲು ಮಾತ್ರ ಇಟ್ಟೆವು ಅಂತಂದ್ರೆ, ಇವು ಯಾವುದು ಕೊಡ್ಲಿಲ್ಲ ನಂತರ ಎಷ್ಟು ಗಳಿಸಿದ್ರು ಅದು ಮುಂದೊಂದಿನ ವ್ಯರ್ಥ ಆಗ್ತದೆ. ಸಮಯವನ್ನ ನಾವು ನನಗಾಗಿ, ನನ್ನವರಿಗಾಗಿ, ಹಣಕ್ಕಾಗಿ ಅಂತೇಳಿ ಮೂರು ವಿಭಾಗದಲ್ಲಿ ನಾವು ಮಾಡ್ಬೇಕಾಗ್ತದೆ. ಬ್ಯಾಲೆನ್ಸ್ ಮಾಡೇದಿ ಮೂರು ಕಡೆ ಕೊಡ್ಲೇಬೇಕು ಸಮಯ. ಮತ್ತು ಜೀವನದ ಸಣ್ಣ ಪುಟ್ಟ ಖುಷಿಗಳನ್ನ ಹಂಗೆ ಅನುಭವಿಸ್ತಾ ಹೋಗ್ತಾ ಇರಬೇಕು. ಬರೀ ಹಣದ ಗಳಿಕೆಯ ಚಿಂತೆಯಲ್ಲಿ ಜೀವನವನ್ನು ಕಳೆದು ಬಿಟ್ಟೆವಂದ್ರೆ ಎದಕ್ಕೂ ಉಪಯೋಗ ಇಲ್ಲ, ವ್ಯರ್ಥ ಆಗಿ ಹೋಗ್ತು. ನಾವು ಜೀವನದಲ್ಲಿ ಹಂಗೆ ಸಣ್ಣ ಪುಟ್ಟ ಖುಷಿಗಳು ಹಂಗೆ ಬರ್ತಿರ್ತಾವ, ಅವುಗಳನ್ನ ಆನಂದಿಸಬೇಕು. ಅಲ್ಲಿ ಹಣದ ಗಳಿಕೆ ಸ್ವಲ್ಪ ಕಡಿಮೆ ಆಗಲ್ಲ. ಇಲ್ಲಿ ಆ ಅನುಭವಿಸುವಿಕೆ, ಆನಂದಿಸುವಿಕೆಯನ್ನ ನಾವು ಎಲ್ಲ ಸಮಯದಲ್ಲೂ ಬರ್ತಿರಲ್ಲ ಅದು. ಆ ಜೀವನ ಘಟ್ಟದ ಆ ಕಾಲಘಟ್ಟದಲ್ಲಿ ಅದು ಬರ್ತಿರ್ತದ, ಅದನ್ನ ನಾವು ಅನುಭವಿಸ್ಬೇಕಷ್ಟೆ. ಚಂದಾಗಿ ಅದನ್ನ ಸೊಗಸಾಗಿ ಅನುಭವಿಸ್ತಾ, ಜೀವನವನ್ನು ಅನುಭವಿಸ್ತಾ ಸಾಗದೆವು ಅಂತಂದ್ರ ಅವಾಗ ಹಣ ಗಳಿಕೆಯನ್ನು ಸರಿಯಾಗಿ ರೀತಿಯಲ್ಲಿ ನಾವು ಮಾಡೀವಿ ಅಂತ ಅರ್ಥ. ಮತ್ತು ಅದಕ್ಕೆ ಸದ್ಬಳಕೆ ಆಗ್ತದೆ. ಎಲ್ಲವನ್ನ ಬರೀ ಸಂಗ್ರಹಿಸಿಡೋದು, ಸಂಗ್ರಹಿಸಿಡೋದು, ಸಂಗ್ರಹಿಸಿಡೋದು ಮಾಡ್ಕೋಂತ ಹೋದೆವು ಅಂತಂದ್ರ ಅನುಭವಿಸೋದು ಯಾವಾಗ?
ಸಂಗ್ರಹ ಮತ್ತು ಅನುಭವದ ಮಧ್ಯದಲ್ಲಿ ಒಂದು ಸಮತೋಲನ ಕೈಕೊಳ್ಬೇಕಾಗ್ತದ. ಇಲ್ಲಿ ಅನುಭವ ಜಾಸ್ತಿ ಮಾಡ್ಕೊಂಡೇವಂದ್ರೆ ಸಂಗ್ರಹ ಕಡಿಮೆ ಆಗ್ತದ, ಸಂಗ್ರಹ ಜಾಸ್ತಿ ಮಾಡಿದೆವು ಅಂದ್ರೆ ಅನುಭವ ಕಡಿಮೆ ಆಗ್ತಿರ್ತದ. ಇಲ್ಲಿ ಅನುಭವನೂ ಆಗ್ಬೇಕು, ಸಂಗ್ರಹನೂ ಆಗ್ಬೇಕಾಗ್ಯದ. ಎರಡಕ್ಕೂ ಸಮಾನವಾದ ಒಂದು ಸ್ಥಾನವನ್ನು ನಮ್ಮ ಜೀವನದಲ್ಲಿ ನಾವು ಕಾಪಾಡ್ಕೊಳ್ಬೇಕಾಗ್ಯದ. ನಾವು ಸಂಗ್ರಹಿಸಿದ ಸಂಪತ್ತಿನ ಒಂದಿಷ್ಟು ಭಾಗವನ್ನು ನಾವು ಅನುಭವಿಸ್ತಾ ಹೋಗ್ಬೇಕಾಗ್ತದೆ. ಆ ಅನುಭವಿಸ್ತಾ ಹೋದೆವು ಅಂತಂತಂದ್ರ ಜೀವನದಲ್ಲಿ ಬರ್ತಕ್ಕಂಥ ಸಂತೋಷದ ಕ್ಷಣಗಳಲ್ಲಿ ನಾವು ತಲ್ಲೀನರಾಗ್ತೀವಿ. ಮತ್ ಪೂರ್ತಿ ಎಲ್ಲ ಬಿಟ್ಟು ಈ ಎಲ್ಲಾನು ಇದಕ್ಕೆ ನಿಂತೇವಂದ್ರೆ ಸಾಲ ಹೆಚ್ಚಿಗೆ ಆಗಿ ಕುಂದಿರ್ತದೆ. ಜೀವನದ ಎಲ್ಲಾ ಕ್ಷಣಗಳನ್ನ ಬಹಳ ಸಂಭ್ರಮಿಸೋದು, ಸಂತೋಷ ಮಾಡ್ಕೊಂತ ಹೋದೆವು ಅಂತಂದ್ರ ಸಾಲ ಹೆಚ್ಚಿಗೆ ಆಗ್ತದ, ಸಂಗ್ರಹ ಆಗೋದಿಲ್ಲ. ಅವಾಗ ಬದುಕು ನರಕ ಆಗ್ತದೆ. ಹಂಗನು ಆಗ್ಬಾರ್ದು. ಅಲ್ಲಿ ಒಂದು ಸಮತೋಲನ ಬೇಕು ನಮ್ಮ ಸಂಗ್ರಹ ಮತ್ತು ಅನುಭವದ ಮಧ್ಯೆ, ಅದನ್ನ ಅನುಭವಿಸುವುದರ ಮಧ್ಯದಲ್ಲಿ. ನಮ್ಮ ಸಮಯವನ್ನ, ಜೀವನವನ್ನ, ಹಣವನ್ನ ಇವು ಮೂರು ಬ್ಯಾಲೆನ್ಸ್ ಮಾಡ್ಕೊಂಡೇ ಹೋಗ್ಬೇಕು. ಯಾಕಂದ್ರ ಹಣಕ್ಕಾಗಿ ನಮ್ಮ ಜೀವನ ಸಮರ್ಪಣೆ ಮಾಡಿ ಹಣವನ್ನೇ ಗಳಿಸ್ಬೋದು ನಾವು. ಆದ್ರೆ ಹಣದಿಂದ ಜೀವನ ಗಳಿಸಕ್ ಸಾಧ್ಯ ಇಲ್ಲ. ಅದನ್ನ ನಾವು ನೆನ್ಪಿಟ್ಕೋತೇವೆ. ಧನ್ಯವಾದಗಳು.